ದೇವತೆಗಳು ಸೇರಿ ವೀರ ಬ್ರಹ್ಮೇಂದ್ರ ಸ್ವಾಮಿಗಳು ಭೂಮಿ ಮೇಲೆ ಇನ್ಚಾರ್ಜ್ನ ತಗೋತಾರೆ ಅಂತ ಹೇಳ್ತಾ ಇದ್ವಲ್ಲ, ಅದು 2022 ಜುಲೈನಲ್ಲಿ ಆಗೋಗಿದೆ. ನಮಸ್ಕಾರ ವೀಕ್ಷಕರೇ. ರೀಸೆಂಟ್ ಆಗಿ ದುಗ್ಗಪ್ಪ ಅವ್ರ ಜೊತೆ ಮಾತಾಡಿದೆ, ಕೆಲವಷ್ಟು ವಿಷಯಗಳನ್ನ ಡಿಸ್ಕಸ್ ಮಾಡಿದೆ. ದುಗ್ಗಪ್ಪ ಅವರು ಎಷ್ಟೋ ವಿಡಿಯೋಗಳನ್ನ ಮೊದಲು ಕೊಟ್ಟಿದ್ರು. ಅವರು ಏಲಿಯನ್ಸ್ ಟೆಕ್ನಾಲಜಿ ಬಗ್ಗೆ, ಸ್ಪೇಸ್ ಶಿಪ್ಗಳ ಬಗ್ಗೆ, ಇನ್ನ ಬೇರೆ ಬೇರೆ ವಿಷಯಗಳ ಬಗ್ಗೆ ಸ್ವದೇಶ್ ಮೀಡಿಯಾದಲ್ಲಿ ಇನ್ನ ಬೇರೆ ಬೇರೆ ಚಾನೆಲ್ಗಳಲ್ಲಿ ಪ್ರೋಗ್ರಾಮ್ಗಳನ್ನ ಕೊಟ್ಟಿದ್ದಾರೆ. ಸ್ವಲ್ಪ ದಿನಗಳ ಕಾಲ ಕಾಣಿಸ್ಲಿಲ್ಲ. ಅವ್ರ ಜೊತೆ ಡಿಸ್ಕಸ್ ಮಾಡಿದಾಗ ಕೆಲವೊಂದು ವಿಷಯಗಳನ್ನ ನಾನು ತಿಳ್ಕೊಳ್ತಾ ಹೋದೆ. ಅವುಗಳಲ್ಲಿ ನಾವು ರೀಸೆಂಟ್ ಆಗಿ ಕಲ್ಕಿ ಸೇನಾ ಬಳಗ ಅಂತ ಒಂದು ಪ್ರೋಗ್ರಾಮ್ ಮಾಡ್ತಾ ಇದೀವಿ. ಅದರಲ್ಲಿ ಎಷ್ಟೆಷ್ಟೋ ಜನರನ್ನ ಒಂದು ಸಂಘಟನೆ ಮಾಡೋ ರೀತಿ, ಒಳ್ಳೇದಕ್ಕೋಸ್ಕರ ಬದುಕೋ ರೀತಿ ಒಂದು ದಾರಿ ತೋರಿಸೋದಕ್ಕೆ ಒಂದು ಪ್ರಯತ್ನ ಮಾಡ್ತಾ ಇದೀವಿ. ಈ ಪ್ರೋಗ್ರಾಮ್ಗಳು ಅವ್ರಿಗೂ ಕೂಡ ತುಂಬಾನೇ ಇಷ್ಟ ಆಯ್ತಂತೆ. ಜೊತೆಗೆ ಕೆಲವಷ್ಟು ವಿಷಯಗಳನ್ನ ಡಿಸ್ಕಸ್ ಮಾಡಿದಾಗ ಅವ್ರ ರಿಯಾಲಿಟಿನ ಹೇಳ್ತಾ ಹೋದ್ರು. ನಾವು ಭೂಮಿ ಮೇಲೆ ಎಷ್ಟೆಷ್ಟೋ ನಂಬಿಕೆಗಳಿಂದ ಬದುಕ್ತಾ ಇದೀವಿ. ಮಾಯೆ ಅನ್ನೋದು ನಮ್ ಸುತ್ತಮುತ್ತ ತುಂಬಾನೇ ಕವರ್ ಆಗ್ತಾ ಇದೆ. ಅದರಲ್ಲಿ ದುಗ್ಗಪ್ಪ ಅವ್ರು ತಿಳಿಸಿದ್ದು, ಇಲ್ಲಿಗೆ ಆಲ್ರೆಡಿ 2022 ಜುಲೈ ತಿಂಗಳಲ್ಲಿ ವೀರಬ್ರಹ್ಮೇಂದ್ರ ಸ್ವಾಮಿಗಳಿಗೆ ಇಡೀ ಬ್ರಹ್ಮಾಂಡನ ವಹಿಸ್ಕೊಡಲಾಗಿದೆ. ಅಂದ್ರೆ ಇನ್ಚಾರ್ಜ್ ಅನ್ನ ಅವ್ರಿಗೆ ಕೊಟ್ಟಾಗೋಗಿದೆ. ದೇವತೆಗಳು ಸೇರಿ ವೀರಬ್ರಹ್ಮೇಂದ್ರ ಸ್ವಾಮಿಗಳು ಭೂಮಿ ಮೇಲೆ ಇನ್ಚಾರ್ಜ್ನ ತಗೋತಾರೆ ಅಂತ ಹೇಳ್ತಾ ಇದ್ವಲ್ಲ, ಅದು 2022 ಜುಲೈನಲ್ಲಿ ಆಗೋಗಿದೆ. ಅವರು ಇನ್ಚಾರ್ಜ್ನ ತಗೊಂಡು ಕೆಲವಷ್ಟು ಭಾಗಗಳನ್ನ, ಭೂಪ್ರದೇಶಗಳನ್ನ ದೇವತೆಗಳಿಗೆ ಡಿವೈಡ್ ಮಾಡಿ ಕೊಟ್ಟಿದ್ದಾರೆ ಅನ್ನೋ ವಿಷಯಗಳು ಡಿಸ್ಕಸ್ ಮಾಡಿದಾಗಲೇ ಗೊತ್ತಾಗಿದ್ದು. ಅವರು ವಿಡಿಯೋ ಪ್ರೋಗ್ರಾಮ್ಗಳಿಗೆ ಸದ್ಯಕ್ಕೆ ಯಾವ್ದ್ರಲ್ಲೂ ಬರೋದಿಲ್ಲ. ಫ್ಯೂಚರ್ ಅಲ್ಲಿ ನೋಡೋಣ, ಕೆಲವಷ್ಟು ವಿಷಯಗಳನ್ನ ತಿಳಿಸೋ ಕೆಲಸ ಮಾಡ್ಬೋದು. ಸುಮಾರು 13 ತಿಂಗಳುಗಳ ಕಾಲ ಅವರು ಹಿಮಾಲಯಕ್ಕೆ ಹೋಗಿದ್ರು. ಅಲ್ಲಿ ಕೆಲವಷ್ಟು ಸಾಧನೆ ಸಿದ್ಧಿಗಳನ್ನ ಮಾಡಬೇಕು ಅಂದ್ರೆ ಎಲ್ಲಾ ಜಾಗದಲ್ಲಿ ಮಾಡೋದಕ್ಕಾಗೋದಿಲ್ಲ. ಕಾರಣ ಡಿಸ್ಟ್ರಕ್ಷನ್ ಅನ್ನೋದು ನಮ್ಮನ್ನ ಅದರಿಂದ ಹೊರಗಡೆ ಕರ್ಕೊಂಡ್ ಬಂದ್ಬಿಡುತ್ತೆ. ಅವ್ರು ಹೇಳಿದ್ದು ಅದೇ, ಎಷ್ಟೆಷ್ಟೋ ಡಿಸ್ಟ್ರಕ್ಷನ್ ಅಂದ್ರೆ ನೆಗೆಟಿವ್ ಎನರ್ಜಿ ನಮ್ ಸುತ್ತಮುತ್ತ ಇದಾವೆ. 2020ಕ್ಕೆ ಈ ಡಿಸ್ಟ್ರಕ್ಷನ್ ಕ್ರಿಯೇಟ್ ಮಾಡುವಂತ, ನೆಗೆಟಿವಿಟಿ ಕ್ರಿಯೇಟ್ ಮಾಡುವಂತ ಭೂತಗಳು ಅನ್ಕೋಬಹುದು, ಬ್ರಹ್ಮರಾಕ್ಷಸ ಅನ್ಕೋಬಹುದು, ಇನ್ನ ಕೆಲವು ರೀತಿನಲ್ಲಿ ಎನರ್ಜೀಸ್, ಡಾರ್ಕ್ ಎನರ್ಜೀಸ್ ಈ ತರನು ಹೇಳ್ಬೋದು. ಈ ತರದ್ದೆಲ್ಲ ನಮ್ ಸುತ್ತಮುತ್ತ ಸುತ್ತಾ ಇರುತ್ತೆ. ನಾವ್ ಏನೇ ಸಾಧನೆ ಮಾಡ್ತೀವಿ, ಸಿದ್ಧಿ ಮಾಡ್ತೀವಿ ಅಂದ್ರೂ ಅವುಗಳಿಗೆ ಅವಕಾಶ ಕೊಡೋದಿಲ್ಲ. ಅವು 2020ರಿಂದ ಇದು ಜಾಸ್ತಿ ಆಗ್ತಾ ಹೋಗಿದೆ. ಯಾವ್ಯಾವ ರೂಪದಲ್ಲಿ ಅನ್ನೋದಾದ್ರೆ, ನಾವೀಗ ಮನೆಯಲ್ಲೇ ಸಿಂಪಲ್ ಆಗಿ ಸಾಧನೆ ಮಾಡ್ತೀವಿ, ಸಿದ್ಧಿ ಮಾಡ್ತೀವಿ ಅಂತ ಕೂತ್ಕೊಂಡ್ರು ಮನೆಯಲ್ಲಿರೋರು ಯಾರೋ ಒಬ್ರು ಏ ಇದೇನ್ ಮಾಡ್ತೀಯಾ ಅಂತ ಬೈದು ಅದರಿಂದ ದೂರ ಕರ್ಕೊಂಡು ಹೋಗೋ ಕೆಲಸ ಮಾಡ್ಬೋದು. ಬೇಡ, ಪ್ರಾಣಿಗಳಿಂದ ಇನ್ನ ಬೇರೆ ಬೇರೆ ಎನರ್ಜಿ ಝೋನ್ ಲಿಂದ ನಮ್ಮ ಸಾಧನೆಗೆ, ಸಿದ್ಧಿಗಳಿಗೆ ಅಡೆತಡೆ ಅನ್ನೋದು ಬರುತ್ತೆ. ನಾವು ಸ್ಪಿರಿಚುವಲ್ ಪಾತ್ ಫಾಲೋ ಮಾಡೋಣ ಅಂತ ಒಂದು ಪ್ರಯತ್ನ ಮಾಡಿದ್ರು ಕೂಡ ಅಡೆತಡೆ ಅನ್ನೋದು ಜಾಸ್ತಿ ಆಗುತ್ತೆ. ನಮ್ಮ ಮೈಂಡ್ನ ಬೇರೆ ಬೇರೆ ಕಡೆಗೆ ಡಿಸ್ಟ್ರಕ್ಷನ್ ಮಾಡ್ತಾ ಹೋಗುತ್ತೆ.
ಇನ್ನ ಕೆಲವಷ್ಟು ವಿಷಯಗಳು ಅವ್ರು ಹೇಳಿದ್ದು, ಟೆಲಿಪತಿಕಲಿ ಕೂಡ ಈ ಡಾರ್ಕ್ ಎನರ್ಜೀಸ್ ಏನಿದಾವೆ ಅದು ವರ್ಕ್ ಮಾಡ್ತಾ ಇದ್ದಾವೆ. ಟೆಲಿಪತಿಕಲಿ ನಮ್ಮ ಮೈಂಡ್ ನ ಕಂಟ್ರೋಲ್ ಮಾಡೋ ಪ್ರಯತ್ನ ಮಾಡ್ತಾ ಇದ್ದಾವೆ. ಇದನ್ನ ನಾನು ಸುಮಾರು ಒಂದು 3-4 ಮಂತ್ಸ್ ಬಿಫೋರ್ ಒಂದು ಪ್ರೋಗ್ರಾಮ್ ಮಾಡಿದ್ದೆ ಮೇಲೆ ಅಂತ ಕೂಡ. ಅಂದ್ರೆ ಎಷ್ಟೆಷ್ಟು ಏಲಿಯನ್ಸ್ಗಳು ಭೂಮಿ ಮೇಲೆ ಬರ್ತಾ ಇದಾವಂತೆ. ಇದನ್ನ ಫಾರಿನರ್ ಒಬ್ರು ಎಕ್ಸ್ಪ್ರೆಸ್ ಮಾಡಿ ತಿಳಿಸಿದ್ರು, ಅಮೆರಿಕಾದವರು. ಏಲಿಯನ್ಸ್ಗಳು ಭೂಮಿ ಮೇಲೆ ಇದ್ದುಕೊಂಡು ನಮ್ಮ ಮೈಂಡ್ ನ ಕಂಟ್ರೋಲ್ ಮಾಡುವಂತ ಕೆಲಸ ಮಾಡ್ತಾ ಇದೆ. ಯಾವ ರೀತಿ ಆಂತರಿಕ ಯುದ್ಧ ಸೃಷ್ಟಿ ಮಾಡೋದಾಗಿರ್ಬೋದು, ಇಲ್ಲ ಕೆಟ್ಟದ್ರ ಕಡೆ ಪ್ರಚೋದನೆ ಮಾಡೋದಾಗಿರ್ಬೋದು. ಈಗ ನಮ್ಮಲ್ಲೇ ಎಷ್ಟೋ ಜನಕ್ಕೆ ಒಂದು ಇನ್ಸ್ಟಾಗ್ರಾಮ್ ಆಗ್ಬೋದು, ಇಲ್ಲ ಫೇಸ್ಬುಕ್ ಆಗ್ಬೋದು, ಯೂಟ್ಯೂಬ್ ಆಗ್ಬೋದು, ದಿನದಲ್ಲಿ ಎಷ್ಟು ಅವರ್ ನೋಡ್ತೀವಿ. ಒಂದು ಕಡೆಗೆ ನಮ್ಮ ಮೈಂಡ್ ನ ಕರ್ಕೊಂಡು ಹೊರಟೋಗುತ್ತೆ ಈ ಡಾರ್ಕ್ ಎನರ್ಜೀಸ್. ಇಲ್ಲ ಇನ್ನೊಂದು ಅನ್ಕೊಳ್ಳಿ ನೀವು, ಅಂಥದ್ದು ಕರ್ಕೊಂಡು ಹೋಗ್ಬಿಡುತ್ತೆ. ದಿನದಲ್ಲಿ ಏನಿಲ್ಲ ಅಂದ್ರೆ ಸುಮಾರು ಒಂದು 8 ಗಂಟೆ ಟೈಮು ಹತ್ತತ್ರ ಲೆಕ್ಕಾಚಾರದ ಪ್ರಕಾರ ಯೂಸ್ ಮಾಡೋರು ಇದ್ದಾರೆ. ಅಟ್ಲೀಸ್ಟ್ ಏನಿಲ್ಲ ಅಂದ್ರೂ 1-1.5 ಗಂಟೆ ಟೈಮ್ ಆದ್ರೂ ದಿನದಲ್ಲಿ ಮೊಬೈಲ್ಗೆ ಅಡಿಕ್ಷನ್ ಆಗಿರೋ ಇದ್ದೇ ಇದ್ದೀವಿ. ಇನ್ಕ್ಲೂಡಿಂಗ್ ನಾನು ಕೂಡ. ಕೆಲವಷ್ಟು ವಿಷಯಗಳನ್ನ ನಾವು ರಿಸರ್ಚ್ ಮಾಡೋದಕ್ಕೆ ಹೋದಾಗ ಹುಡುಕ್ತಾ ಕುತ್ಕೊಂಡಾಗ ಮೊಬೈಲ್ ಆಗ್ಬೋದು, ಇಲ್ಲ ಕಂಪ್ಯೂಟರ್ ಆಗ್ಬೋದು, ಅದರಲ್ಲಿ ಅಡಿಕ್ಟ್ ಆಗ್ಬಿಟ್ಟಿರ್ತೀವಿ. ಆದ್ರೆ ಎಲ್ಲಾ ಕೆಲಸ ಮಾಡ್ಕೊಂಡಿರೋರು, ನಾರ್ಮಲ್ ಲೈಫಲ್ಲಿರೋರು ಕೂಡ ಇಂಥ ಅಡಿಕ್ಷನ್, ಅದರಲ್ಲೂ ಏನು ರೀಲ್ಸು ಈಗ ಜಾಸ್ತಿ ಆಗ್ತಾ ಇದೆಯಲ್ಲ, ಅಂಥದಕ್ಕೆ ಅಡಿಕ್ಟ್ ಆಗಿರ್ತೀವಿ. ಅಂದ್ರೆ ಡಾರ್ಕ್ ಎನರ್ಜೀಸ್. ಉಪೇಂದ್ರ ಒಂದು ಫಿಲಮ್ ಅಲ್ಲಿ ತೋರಿಸಿದ್ರು, ರೀಸೆಂಟ್ ಆಗಿ ಮಾಡಿದಂತ ಒಂದು ಫಿಲಮ್ ನಲ್ಲಿ, ಮನುಷ್ಯರು ಯಾವ ರೀತಿ ಒಂದು ಡಾರ್ಕ್ ಎನರ್ಜೀಸ್ ಅಂದ್ರೆ ಕಲಿ ಪ್ರಭಾವಕ್ಕೆ ಗುರಿ ಆಗ್ತಾರೆ ಅಂತ. ಅಂಥದ್ರಲ್ಲಿ ನಾವು ಬದುಕ್ತಾ ಇದ್ದೀವಿ. ಇಲ್ಲಿ ತನಕ ಒಂದು ಅಂದಾಜು ಲೆಕ್ಕಾಚಾರ ಪ್ರಕಾರ ಭೂಮಿ ಮೇಲೆ ಸತ್ಯಲೋಕ ಇಲ್ಲ ಯುಗ ಪರಿವರ್ತನೆ ಆದ ಮೇಲೆ ಸತ್ಯಯುಗಕ್ಕೆ ಬೀಜ ಶೇಖರಣೆ ಅನ್ನೋದನ್ನ ಮಾಡ್ತಾರೆ ಅಂತ ತುಂಬಾ ಜನ ಮಾತಾಡ್ತಾ ಇದ್ರಲ್ವ, ಆ ಬೀಜ ಶೇಖರಣೆ ಬಗ್ಗೆ ಒಂದು ವಿಷಯ ಅವ್ರು ತಿಳಿಸಿದ್ರು. ಎಷ್ಟೆಷ್ಟೋ ಕಡೆ ಒಳ್ಳೆ ವ್ಯಕ್ತಿಗಳನ್ನ, ಸ್ಪಿರಿಚುವಲಿ ಪಾತಲ್ಲಿರುವಂತವ್ರನ್ನ, ಧರ್ಮದ ಕೆಲಸ ಮಾಡ್ತಾ ಇರುವಂತವ್ರನ್ನ, ನ್ಯಾಯವಾಗಿ ಬದುಕ್ತಾ ಇರುವಂತವ್ರನ್ನ ಕಾಪಾಡೋದಕ್ಕೆ ಏನೇನ್ ಮಾಡ್ಬೇಕು ಅಂತ ವ್ಯವಸ್ಥೆಗಳನ್ನ ಮಾಡೋ ಕೆಲಸ ಮಾಡ್ತಾ ಇದ್ದಾರೆ ಋಷಿ ಮುನಿಗಳು, ಮಹರ್ಷಿಗಳು. ಹಿಮಾಲಯದ ಸುತ್ತಮುತ್ತಾನೆ ಸುಮಾರು 2000 ಮಹರ್ಷಿಗಳು ಇದ್ದಾರೆ. ಅವರು ಕೂಡ ತಿಳಿಸಿದಿದೇನೆ. ಇವರು ಕೂಡ ಸುಮಾರು 13 ತಿಂಗಳ ಕಾಲ ಅವ್ರ ಹತ್ರ ಎಷ್ಟೆಷ್ಟೋ ವಿಷಯಗಳನ್ನ ತಿಳ್ಕೊಂಡ್ರು. ಅದರಲ್ಲಿ ಅವ್ರಿಗೆ ಅರ್ಥ ಆಗಿದ್ದು, ಈಗ ಸದ್ಯಕ್ಕೆ 9 ಲಕ್ಷ ಜನ ಮಾತ್ರ, ಅಂದಾಜು 9 ಲಕ್ಷ ಜನ ಮಾತ್ರ ಆ ಪಾತಲ್ಲಿ ಹೋಗ್ತಾ ಇದ್ದಾರೆ. ಪೂರ್ತಿಯಾದ ಸ್ಪಿರಿಚುಯಾಲಿಟಿ ಪಾತ್ ಜೊತೆಗೆ ಧರ್ಮ ಕಾರ್ಯ, ಒಳ್ಳೆ ಕೆಲಸ, ಈ ವೇನಲ್ಲಿ ಬದುಕ್ತಾ ಇರೋರು ಬರೀ 9 ಲಕ್ಷ ಜನ. ಬಟ್ ಸತ್ಯಯುಗ ಅನ್ನೋದು ಶುರು ಆಗ್ಬೇಕು ಅಂದ್ರೆ ಅದಕ್ಕೆ ಎಷ್ಟು ಜನ ಬೇಕು ಅನ್ನೋದು ಒಂದು ಲೆಕ್ಕಾಚಾರ ಹೇಳಿದ್ರು. ಯಾರು? ನಮ್ಮ ಕಾಲಜ್ಞಾನಿಗಳು, ವೀರಬ್ರಹ್ಮೇಂದ್ರ ಸ್ವಾಮಿಗಳಾಗ್ಬೋದು, ಅಚ್ಯುತಾನಂದ ದಾಸ್ ಅವರಾಗ್ಬೋದು, ಬೇರೆ ಬೇರೆಯವರು, ಬೇರೆ ಬೇರೆ ದೇಶದಲ್ಲಿರೋರು, ಅವರೆಲ್ಲ ತಿಳಿಸಿದ್ದು ಸತ್ಯಯುಗ ಶುರು ಆಗೋ ಸಮಯದಲ್ಲಿ ಭೂಮಿ ಮೇಲೆ ಜಸ್ಟ್ 34 ಇಲ್ಲ 64 ಕೋಟಿ ಜನಸಂಖ್ಯೆ ಮಾತ್ರ ಉಳ್ಕೊಳ್ತಾರೆ. ಇನ್ನ ಮೇಜರಾಗಿ ಎಲ್ಲಾ ಕಡೆ ಲೆಕ್ಕ ಹಾಕೊಳ್ಳೋದಾದ್ರೂ ವೀರಬ್ರಹ್ಮೇಂದ್ರ ಸ್ವಾಮಿಗಳಿಗೆ ಸಿಂಪಲ್ ಆಗಿ ತಗೊಳ್ತೀವಿ ಅಂದ್ರು 7 ಜನರಲ್ಲಿ ಒಬ್ರು ಮಾತ್ರ ಉಳಿತಾರೆ. ಅಂದ್ರೆ ಎಷ್ಟಾಯ್ತು? 800 ಕೋಟಿ ಜನಸಂಖ್ಯೆಯಲ್ಲಿ ಸುಮಾರು 110 ಕೋಟಿ ಮ್ಯಾಕ್ಸಿಮಮ್ ಉಳಿತಾರೆ ಅನ್ನೋದು ವೀರಬ್ರಹ್ಮೇಂದ್ರ ಸ್ವಾಮಿಗಳ ಲೆಕ್ಕಾಚಾರ. ಆದ್ರೆ ಈಗ ಒಳ್ಳೆ ಪಾತಲ್ಲಿ ಹೋಗ್ತಾ ಇರೋರು ಎಷ್ಟು ಜನ ಇದ್ದಾರೆ? ಇನ್ನ 9 ಲಕ್ಷ ಜನ. ಇನ್ನು ಉಳಿದವ್ರು ಯಾರು ಕೂಡ ಇದನ್ನ ಬಿಲೀವ್ ಮಾಡೋದಕ್ಕೆ ರೆಡಿ ಇಲ್ಲ. ಹೇಳೋದಕ್ಕೆ ಹೋದ್ರೆ ಅವ್ರನ್ನೇ ಹುಚ್ಚರು ಅಂತ ಕರೀತಾರೆ ಜನ. ಈಗಿರೋ ಪರಿಸ್ಥಿತಿನಲ್ಲೇ ಸ್ವಲ್ಪ ವೇಟಿಂಗ್ ಪೀರಿಯಡ್ ಅನ್ನೋದನ್ನ ಕೊಟ್ಟಿದ್ದಾರೆ. ಮಹರ್ಷಿಗಳು ಕೊಟ್ಟಿದಾರೋ ಇಲ್ಲ ಇನ್ನೊಬ್ರು ಕೊಟ್ಟಿದಾರೋ. ಮೊನ್ನೆ ಕಿರಣ್ ಅನ್ನೋರ್ ಜೊತೆನೂ ಮಾತಾಡಿದ್ವಿ, ಸಾಯಿ ಕೃಷ್ಣ ಅವ್ರ ಜೊತೆ. ಅವರು ಒಂದು ಪ್ರೋಗ್ರಾಮ್ ಅಲ್ಲಿ ತಿಳಿಸಿದ್ರಲ್ಲ, ನಮ್ಮ ಬೇಡಿಕೆಗಳ ಅನುಸಾರ ಇಲ್ಲ ಪ್ರಾರ್ಥನೆಗಳ ಅನುಸಾರ ಕೆಲವಷ್ಟು ಟೈಮ್ ಎಕ್ಸ್ಟೆಂಡ್ ಆಗ್ತಾ ಇರುತ್ತೆ, ವಿನಾಶಗಳು ಕೂಡ ಮುಂದಕ್ಕೆ ದೂಡಲ್ಪಡುತ್ತೆ. ಹೌದು, ಇದಾಗುತ್ತೆ, ನಿಜ ಸತ್ಯ ಅನ್ನೋದಕ್ಕೆ ಎಷ್ಟೆಷ್ಟು ಪ್ರೂಫ್ಗಳಿದಾವೆ. ಆ ರೀತಿ ಮಹರ್ಷಿಗಳು ಹಿಮಾಲಯದಲ್ಲಿ ತಪಸ್ಸನ್ನ ಮಾಡಿ ಕೆಲವಷ್ಟು ದಿನಗಳನ್ನ ನಮ್ಗೆ ಬೋನಸ್ ಆಗಿ ಕೊಡ್ತಾ ಇದ್ದಾರೆ, ಕೊಡಿಸ್ತಾ ಇದ್ದಾರೆ ಅಂತಾನೆ ಇಟ್ಕೊಳ್ಳಿ. ಅವ್ರು ಕೊಡ್ಸಿಲ್ಲ ಅಂದಿದ್ರೆ ಇಷ್ಟೊತ್ತಿಗೆ ಎಂತೆಂಥದ್ದು ಅನಾಹುತಗಳಾಗ್ಬಿಡ್ಬೋದಾಗಿತ್ತು. ಯಾಕೆ ಕೊಡಿಸ್ತಾ ಇದ್ದಾರೆ? ಆಗ್ಬಿಡ್ಲಿ ಬಿಡಿ ಅನಾಹುತ ಎಲ್ಲ ಅನ್ನೋರು ಇರ್ತೀರಲ್ಲ, ಇಂಥ ವಿಷಯಗಳನ್ನೇ ನಾನು ಮಾತಾಡೋದು ಎಲ್ಲರ ಹತ್ರನೂ. ಅವಾಗ ಗೊತ್ತಾಗುವಂಥದ್ದು ಮುಂದಿನ ಯುಗಕ್ಕೆ ಬೇಕಾದಂತ ಬೀಜಗಳ ಶೇಖರಣೆ ಆಗಿಲ್ಲ. ಅಂದ್ರೆ ಅವರ ಲೆಕ್ಕಾಚಾರದ ಪ್ರಕಾರ 33 ಕೋಟಿ ಜನ ಆಗ್ಬೋದು, ಇಲ್ಲ 64 ಕೋಟಿ ಜನ ಆಗ್ಬೋದು. ಸತ್ಯದ ದಾರಿನಲ್ಲಿ ಇಲ್ಲ ಧರ್ಮದ ದಾರಿನಲ್ಲಿ ಒಳ್ಳೆ ದಾರಿನಲ್ಲಿ ಹೋಗೋರ್ನ ಸಪರೇಟ್ ಮಾಡೋ ಕೆಲಸ ಇನ್ನ ಆಗಿಲ್ಲ. ಆ ಸಪರೇಷನ್ ಟೈಮೇ ಬೋನಸ್ ಟೈಮ್ ಅಂತ ಅನ್ಕೊಳ್ಳಿ. ಅಂತ ಟೈಮಲ್ಲಿ ನಾವಿದೀವಿ. ಈಗ ಸಪರೇಟ್ ಮಾಡ್ಬೇಕು, ಅವ್ರನ್ನ ಈ ದಾರಿಗೆ ಕರ್ಕೊಂಬರೋ ಕೆಲಸ ಮಾಡ್ಬೇಕು. ನಾವು 200 ಜನ ಇಲ್ಲಿ ಕರ್ಕೊಂಡ್ ಬಂದ್ರು ಒಂದೇ ಒಂದು ಹುಳಿ, ಒಂದು ಡ್ರಾಪ್ ಹುಳಿ 2 ಲೀಟರ್ ಹಾಲು ಬೇಕಾದ್ರೆ 200 ಲೀಟರ್ ಹಾಲನ್ನು ಕೆಡಿಸ್ಬಿಡುತ್ತೆ ಅನ್ನೋ ಹಾಗೆ ಒಬ್ಬ ವ್ಯಕ್ತಿ ಏನೋ ಒಂದು ಹೇಳೋದ್ರಿಂದ 200 ಜನದಲ್ಲಿ 200 ಜನನು ಹೊರಟೋಗ್ತಾರೆ, ಕೊನೆಗೆ ಯಾರೋ ಒಂದಿಬ್ರು ಉಳ್ಕೊಳ್ತಾರೆ ಅನ್ನೋ ಅಂತ ಪರಿಸ್ಥಿತಿ ಈಗ ಸೃಷ್ಟಿಯಾಗಿದೆ. ಅದೇ ಹೇಳಿದ್ದು ಕಲಿ ಪ್ರಭಾವ. ಟೆಲಿಪತಿಕಲಿ ಮನುಷ್ಯನ ಕಂಟ್ರೋಲ್ ಮಾಡೋ ಕೆಲಸ ಮಾಡ್ತಾ ಇದ್ದೇವೆ. ಎಷ್ಟೆಷ್ಟು ಅಗೋಚರ ನೆಗೆಟಿವ್ ಶಕ್ತಿಗಳು ಅಂತಾನೆ ಹೇಳ್ತಾ ಇರೋದು. ನೀವೇ ಬೇಕಾದ್ರೆ ಒಂದು ದಿನ ಕಂಪ್ಲೀಟ್ ಆಗಿ ಕುತ್ಕೊಂಡು ಮನೆಯಲ್ಲಿ ಧ್ಯಾನ ಮಾಡ್ತೀನಿ ಅಂತ ಕುತ್ಕೊಳ್ಳಿ, ಆಗುತ್ತಾ? ಸಾಧ್ಯ ಆಗುತ್ತಾ? ಆಗೋದಿಲ್ಲ ಅಲ್ಲ. ಯಾಕೆ ಅಂದ್ರೆ ಅಂತ ಪರಿಸ್ಥಿತಿ ಟೆಲಿಪತಿಕಲಿ ನಮ್ಮನ್ನ ಡಿಸ್ಟರ್ಬ್ ಮಾಡುವಂಥದ್ದು ಎಷ್ಟೆಷ್ಟೋ ಇದೆ. ಮನೆಯವರಿಂದ ಆಗಿರ್ಬೋದು, ಇಲ್ಲ ಪ್ರಾಣಿಗಳಿಂದ ಆಗಿರ್ಬೋದು, ಪಕ್ಷಿಗಳಿಂದ ಆಗಿರ್ಬೋದು, ಇಲ್ಲ ನೇಚರ್ ಸೌಂಡ್, ಯಾವುದೋ ಒಂದು ರೀತಿ ನಮ್ಮನ್ನ ಡಿಸ್ಟರ್ಬ್ ಮಾಡ್ತಾ ಇದ್ದಾವೆ ಈ ನಮ್ಮ ಸುತ್ತ ಇರುವಂತ ನೆಗೆಟಿವ್ ಎನರ್ಜಿ. ಈವನ್ ಎಲ್ಲರ ಮನೆಯಲ್ಲೂ ಈ ನೆಗೆಟಿವ್ ಎನರ್ಜಿ ಏನ್ ಮಾಡ್ತಾ ಇದೆ, ಡಿಸ್ಟರ್ಬೆನ್ಸ್ ಅನ್ನೋದನ್ನ ಕ್ರಿಯೇಟ್ ಮಾಡಿ ಆ ಸ್ಪಿರಿಚುವಲ್ ಪಾತ್ಗೆ ಹೋಗೋದಕ್ಕೆ ಬಿಡ್ತಾ ಇಲ್ಲ. ಅದಕ್ಕೋಸ್ಕರನೇ ಕೆಲವಷ್ಟು ಮಹರ್ಷಿಗಳು ಭಗವಂತನ ಹತ್ರ ಇನ್ನ ಸ್ವಲ್ಪ ಸಮಯ ಕೇಳಿ ಬೋನಸ್ ಟೈಮ್ನ ನಮಗ್ ಕೊಡ್ಸಿದಾರಷ್ಟೇ.
ಬಟ್ ಆ ಬೋನಸ್ ಟೈಮ್ ಮುಗಿಯುವಂತ ಟೈಮ್ನಲ್ಲಿ ಏನೂ ಮಾಡೋದಕ್ಕಾಗೋದಿಲ್ಲ. ಅವರವರ ಕರ್ಮಾನುಸಾರ ತಕ್ಕಡಿನಲ್ಲಿ ತೂಕ ಹಾಕಿ ಸಪರೇಟ್ ಮಾಡ್ತಾರೆ ಅಂತಾರಲ್ಲ, ಆ ರೀತಿ ಸಪರೇಷನ್ ಮಾಡೋ ಕಾಲ ಬಂದ್ರು ಬರ್ಬೋದು. ಸಪರೇಟ್ ಆದಾಗ ಉಳ್ಕೊಳ್ಳೋರು ಯಾರು, ಹೋಗೋರು ಯಾರು, ಯೋಚನೆ ಮಾಡ್ಕೊಳ್ಳಿ. ಅದಕ್ಕಿನ್ನ ಸ್ವಲ್ಪ ಸಮಯ ಇದೆ. ಅದರಲ್ಲಿ ಇನ್ನೊಂದು ಮುಖ್ಯವಾದ ವಿಷಯ ದುಗ್ಗಪ್ಪ ಅವ್ರ ಜೊತೆ ಡಿಸ್ಕಸ್ ಮಾಡುವಾಗ, ಹೌದು ಅವರು ತಿಳಿಸಿದ್ರಲ್ಲಿ ಎಷ್ಟೆಷ್ಟೋ ಸತ್ಯಗಳಿದೆ, ನನಗೂ ಅರ್ಥ ಆಯ್ತು. ಏಕೆಂದ್ರೆ ಪ್ರಾಕ್ಟಿಕಾಲಿಟಿ ನಾವು ಡಿಸ್ಕಸ್ ಮಾಡ್ತಾ ಇರ್ತೀವಿ. ಆ ಡಿಸ್ಕಸ್ ಮಾಡಿದಾಗ ಹೌದು ಇದು ಸತ್ಯ ಅಂತ ನಮಗೂ ಅನ್ಸುತ್ತೆ. ಎಕ್ಸಾಂಪಲ್ ಒಂದು ವಿಷಯ ಅವ್ರು ನಮ್ಗೆ ಹೇಳಿದ್ರು, ನಮ್ಮ ಭೂಮಿ ಮೇಲೆ ಟೆಂಪರೇಚರ್ ಎಷ್ಟಿದೆ? ಒಂದು 25ರಿಂದ 30 ಡಿಗ್ರಿ, ಬೇಡ ಒಂದೊಂದ್ ಕಡೆ 50 ಡಿಗ್ರಿ ಟೆಂಪರೇಚರ್ ಇದೆ, ಓಕೆನಾ? ಇನ್ನ ಸೂರ್ಯನಲ್ಲಿ ಟೆಂಪರೇಚರ್ 65,000 ಡಿಗ್ರಿ ಸೆಲ್ಸಿಯಸ್. ಸೂರ್ಯನಿಂದ ಆಚೆ ಬಂದಾದ್ಮೇಲೆ 2,500 ಡಿಗ್ರಿ ಸೆಲ್ಸಿಯಸ್. ಭೂಮಿಯಿಂದ ಆಚೆ ಹೋದಾಗ ಟೆಂಪರೇಚರ್ ಎಷ್ಟಿರ್ಬೇಕು ಅಂದಾಜು? ಹಾಗಾದ್ರೆ ಈಗ ಭೂಮಿ ಒಳಗಡೆ ಇದೀವಿ, ozone layer, green zone layer, ಎಷ್ಟೆಷ್ಟೋ ಲೇಯರ್ಗಳಿದೆ. ಅಂದ್ರೆ ಅವ್ರು ಹೇಳಿದ್ದು ಭೂಮಿ ಪ್ರಭಾವಳಿ ಸುಮಾರು 94,000 ಕಿಲೋಮೀಟರ್ ಅಂತ ಹೇಳಿದ್ರು. ಅಂದ್ರೆ ನಮ್ಮ ಭೂಮಿಯಿಂದ ಟೋಟಲಿ ಸ್ಪೇಸ್ಗೆ ಹೋಗೋದಕ್ಕೆ ಅಷ್ಟು ದೂರ ಹೋದ್ರೆ ಟೋಟಲಿ ಸ್ಪೇಸ್ ಅಂದ್ರೆ ಭೂಮಿ ಕಾಂಟ್ಯಾಕ್ಟ್ ಏನೂ ಇರೋದಿಲ್ಲ. ಅಷ್ಟು ದೂರ ಹೋದಾಗ ಎಷ್ಟು ಟೆಂಪರೇಚರ್ ಇರುತ್ತೆ ಅಂದಾಜು? ನಾವೇನ್ ಮಾಡ್ತೀವಿ, ಟಕ್ ಅಂತ ಮೊಬೈಲ್ ಅಲ್ಲಿ ಇಂಟರ್ನೆಟ್ ಆನ್ ಮಾಡ್ಕೊಳ್ತೀವಿ, ಸ್ಪೇಸ್ ಟೆಂಪರೇಚರ್ ಅಂತ ಚೆಕ್ ಮಾಡ್ತೀವಿ. ಅಲ್ಲೇನ್ ಕೊಡುತ್ತೆ? -20 ಡಿಗ್ರಿ, -120 ಡಿಗ್ರಿ ಈ ತರ ಕೊಡುತ್ತೆ. ಅದೇ ಸತ್ಯ ಅನ್ಕೊಳ್ತೀವಿ. ಇರ್ಬೋದೇನೋ, ಸೈಂಟಿಸ್ಟ್ಗಳು ಹೋಗಿ ಟೆಸ್ಟ್ ಮಾಡಿದಾರಾ ಗೊತ್ತಿಲ್ಲ, ನೋಡಿರೋರು ಇಲ್ಲ. -120 ಇರ್ಬೋದಾ? ಇರೋ ಚಾನ್ಸಸ್ ಇರುತ್ತೆ. ಹೌದು, ನಾನು ಅದೇ ಹೇಳಿದೆ, -120 ಇರೋ ಚಾನ್ಸಸ್ ಇರ್ಬೋದಲ್ಲ. ಬಟ್ ಅಲ್ಲೇ ನಾವು ತಪ್ಪು ಅನ್ನೋದನ್ನ ಅರ್ಥ ಮಾಡ್ಕೋಬೇಕು. ಯಾಕೆ ಅಂದ್ರೆ ಭೂಮಿ ಮೇಲೆ 50 ಡಿಗ್ರಿ ಟೆಂಪರೇಚರ್ ಇದೆ ಅಂದ್ರೆ ಓಝೋನ್ ಲೇಯರ್ ಎಲ್ಲ ಸಂರಕ್ಷಣೆ ಮಾಡ್ಕೊಂಡು ನಮ್ಮನ್ನ, ಪ್ಲಸ್ ಭೂಮಿಗಿರುವಂತ ಮ್ಯಾಗ್ನೆಟಿಕ್ ಫೀಲ್ಡ್ ಇದನ್ನ ಎಲ್ಲಾ ಸೇರಿ ನಮ್ಮನ್ನ ಪ್ರೊಟೆಕ್ಟ್ ಮಾಡ್ಕೊಂಡು ಭೂಮಿ ಮೇಲೆ ಟೆಂಪರೇಚರ್ ಸುಮಾರು 50 ಡಿಗ್ರಿ ತನಕ ರೀಚ್ ಆಗ್ತಾ ಇದೆ ಅಂದ್ರೆ ಭೂಮಿಯಿಂದ ಆಚೆ ಹೋದ್ರೆ ಟೆಂಪರೇಚರ್ ಎಷ್ಟಿರುತ್ತೆ? ಸುಮಾರು 250ರಿಂದ 300 ಡಿಗ್ರಿ ಟೆಂಪರೇಚರ್ ಇರುತ್ತೆ. ಈ ಲೇಯರ್ಗಳೇ ಭೂಮಿಗಿಲ್ಲ ಅಂದ್ರೆ ಸಂರಕ್ಷಣೆ ಇಲ್ಲ, ಪ್ರಭಾವಳಿ ಭೂಮಿಗಿಲ್ಲ ಅಂದ್ರೆ ಟೆಂಪರೇಚರ್ 250 ಡಿಗ್ರಿ ತನಕ ಇರ್ಬೋದು. ಆ ಟೆಂಪರೇಚರ್ ತಡ್ಕೊಳಕ್ಕಾಗುತ್ತಾ? ಆಗಲ್ಲ. ಅದನ್ನ ತಡೆಯುವಂತ ಮೆಟಲ್ಗಳು ನಮ್ಮ ಭೂಮಿ ಮೇಲೆ ಯಾರಾದ್ರೂ ಕಂಡುಹಿಡಿದಿದ್ದಾರಾ? ಇಲ್ವಲ್ಲ. ಬಟ್ ಆದ್ರೂ ಹೇಳ್ತೀವಿ ಎಲ್ಲಾರು, ನಾವು ಮಾರ್ಸ್ ಕಳ್ಸಿದ್ವಿ ರಾಕೆಟ್ನ ಅಂತ. ಮಾರ್ಸ್ ಅಲ್ಲಿ ಟೆಂಪರೇಚರ್ ಎಷ್ಟಿದೆ ಇಲ್ಲಿ ತನಕ ಯಾರು ಕರೆಕ್ಟಾಗಿ ಎಕ್ಸಾಕ್ಟ್ ಆಗಿ ಹೇಳಕ್ ಆಗಿಲ್ಲ. ಸುಮ್ಮನೆ ಒಂದು ಅಂದಾಜು ಲೆಕ್ಕಾಚಾರ ಸೈಂಟಿಸ್ಟ್ ನಾವು ಕಡದ್ವಿ ಅಂತ ಕಂಡಿಡಿದ್ವಿ ಅಂತ ಹೇಳ್ತಾರೆ, ಚಂದ್ರನ ಮೇಲೆ ಹೋದ್ವಿ ಅಂತ ಹೇಳ್ತಾರೆ, ಚಂದ್ರನ ಮೇಲೆ ಹೀಗಿದೆ ಅಂತ ಹೇಳ್ತಾರೆ. ನೋಡಿರೋರು ತುಂಬಾ ಕಡಿಮೆನೆ. ಅವ್ರು ಹೇಳಿದ್ದನ್ನ ನಾವು ನಂಬ್ತಾ ಇದೀವಿ. ಇದೇ ನಾವು ಮಾಡ್ತಾ ಇರುವಂತ ತಪ್ಪು. ಕೆಲವಷ್ಟು ನಮಗ್ ಗೊತ್ತಿಲ್ಲ. ಹೌದು, ಗೊತ್ತಿಲ್ಲ ಅಂದ ಮಾತ್ರಕ್ಕೆ ಅದು ಸುಳ್ಳು ಅಂತಾನು ಹೇಳೋದಕ್ಕಾಗೋದಿಲ್ಲ. ಆದ್ರೆ ಇಲ್ಲಿ ಪ್ರಾಕ್ಟಿಕಾಲಿಟಿ ಸೈನ್ಸ್ ಬೇಸ್ ಮೇಲೆ ನಾವು ಲೆಕ್ಕ ಹಾಕೋದಾದ್ರೆ 50 ಡಿಗ್ರಿ ಟೆಂಪರೇಚರ್ ಭೂಮಿ ಮೇಲಿದೆ ಅಂದ್ರೆ ಸೂರ್ಯನ ಕಡೆ ಹೋಗ್ತಾ ಇದ್ದಾಗೆ ಭೂಮಿಯಿಂದ ಟೆಂಪರೇಚರ್ ರೈಸ್ ಆಗ್ತಾ ಹೋಗ್ಬೇಕು. ಬಟ್ ಆದ್ರೆ ನಮ್ಗೆ ಗೂಗಲ್ ಅಲ್ಲಿ ಹುಡುಕಿದ್ರೆ ಮೈನಸ್ ತೋರಿಸ್ತಾರೆ. ಹೇಗಿದು ಸಾಧ್ಯ ಅನ್ನೋ ಒಂದು ಪ್ರಶ್ನೆ ಹುಟ್ಟೇ ಹುಟ್ಟುತ್ತೆ. ಒಟ್ಟಿನಲ್ಲಿ ಅವ್ರು ಹೇಳಿದ್ದು 250ರಿಂದ 300 ಡಿಗ್ರಿ ಭೂಮಿಯಿಂದ ಆಚೆ ಟೆಂಪರೇಚರ್ ಇದೆ, ಇನ್ನ ದೂರ ಹೋಗ್ತಾ ಹೋಗ್ತಾ ಸೂರ್ಯನ ಕಡೆ ಟೆಂಪರೇಚರ್ ಅನ್ನು ರೈಸ್ ಆಗ್ತಾ ಹೋಗುತ್ತೆ. ಆ ರೈಸ್ ಆಗೋದನ್ನ ಈಗ ಮಾರ್ಸ್ ಹೋಗಿ ಬದುಕಬೇಕು ಅಂದ್ರೆ ಅದನ್ನೆಲ್ಲ ಕಂಟ್ರೋಲ್ ಮಾಡುವಂತ ಮೆಟೀರಿಯಲ್ಗಳು, ಸ್ಪೇಸ್ ಶಿಪ್ಗಳು ಭೂಮಿ ಮೇಲೆ ಇದಾವೆ. ಅದನ್ನ ಮಹರ್ಷಿಗಳು ಮಾಡಿದ್ರು. ಅದೆಲ್ಲರ ಕೈಗೂ ಸಿಗೋದಿಲ್ಲ. ಸಮಯ ಬಂದಾಗ ಅದನ್ನ ಬಳಸುವಂತದ್ದನ್ನ ಕಲ್ತ್ಕೊಳ್ಳುವಂತ ಪರಿಸ್ಥಿತಿ ಎಲ್ಲರಿಗೂ ಬರುತ್ತೆ. ಇದನ್ನ ಹೇಳಿದ್ರೆ ಸ್ವಲ್ಪ ಜನಕ್ಕೆ ಅರ್ಥ ಮಾಡಿಸೋದು ಕಷ್ಟ ಆಗುತ್ತೆ. ಹೌದು, ನನಗೂ ಅವಾಗಲೇ ಗೊತ್ತಾಗಿದೆ, ಹೌದಲ್ವಾ, ಭೂಮಿ ಮೇಲೆ ಟೆಂಪರೇಚರ್ ಇಷ್ಟಿದೆ ಅಂದಾಗ ಭೂಮಿಯಿಂದ ಆಚೆ ಹೋದಾಗ ಟೆಂಪರೇಚರ್ ಜಾಸ್ತಿ ಇರಬೇಕು. ಎಲ್ಲೋ ಒಂದ್ ಕಡೆ ನಾವು ಅರ್ಥ ಮಾಡ್ಕೊಂಡಿರೋ ತಪ್ಪ ಅಂತ ಅನ್ನಿಸ್ಬಿಡುತ್ತೆ. ಈ ತರ ಎಷ್ಟೆಷ್ಟೋ ವಿಷಯಗಳನ್ನ ಅವ್ರ ಜೊತೆ ಡಿಸ್ಕಸ್ ಮಾಡಿದೆ. ಅದರಲ್ಲಿ ಮಹರ್ಷಿಗಳು ಹೇಳಿದ ಒಂದು ವಿಷಯ ನಾವು ಅರ್ಥ ಮಾಡ್ಕೋಬೇಕಾಗಿರೋದು, 2025-26 ದಾಟ್ತಾ ಇದ್ದ ಹಾಗೆ ಅತಿಯಾದ ಬಿಸಿಲು ಅನ್ನೋದು ಭೂಮಿನ ತಟ್ಟುತ್ತೆ, ಪ್ಲಸ್ ಅತಿಯಾದ ಕೋಲ್ಡ್ ಅನ್ನೋದು ಭೂಮಿನ ತಟ್ಟುತ್ತೆ. ಈ ಎರಡಕ್ಕೂ ನಮ್ಮ ಬಾಡಿಗಳು ವಿತ್ಸ್ಟ್ಯಾಂಡ್ ಆಗೋದಿಲ್ಲ. ವಿತ್ಸ್ಟ್ಯಾಂಡ್ ಆಗದೆ ಇದ್ದಾಗ ನಮ್ಮಲ್ಲಿರುವಂಥ ಇಮ್ಯುನಿಟಿ ಪವರ್ ಅನ್ನೋದು ಕಡಿಮೆ ಆಗುತ್ತೆ. ಆ ಇಮ್ಯುನಿಟಿ ಪವರ್ ಕಡಿಮೆ ಆದಾಗ ಕಾಯಿಲೆಗಳು ನಮ್ಮಲ್ಲಿ ಕಾಡ್ತಾ ಹೋಗುತ್ತೆ. ಕಾಯಿಲೆಗಳಿಂದ ನಮ್ಮ ದೇಹ ಸಾವಿನ ಪರಿಸ್ಥಿತಿನ ಎದುರಿಸ್ಬೇಕಾಗುತ್ತೆ. ಅದರಿಂದ ಆಚೆ ಬರಬೇಕು ಅಂದ್ರೆ ಕೆಲವಷ್ಟು ನಾವು ಕಲ್ತ್ಕೋಬೇಕಾಗಿದೆ. ಅಂತ ವಿಷಯಗಳನ್ನ ಮುಂದೆ ನಿಮಗೆ ತಿಳಿಸ್ಕೊಡ್ತೀನಿ ಅಂತ ಹೇಳಿದ್ರು ದುಗ್ಗಪ್ಪ ಅವರು. ನೋಡೋಣ, ಅವ್ರ ಜೊತೆನೂ ಡಿಸ್ಕಸ್ ಮಾಡ್ತಾ ನಿಮ್ಗೆ ಅಂತ ವಿಷಯಗಳನ್ನ ತಿಳಿಸ್ಕೊಡ್ತಾ ಹೋಗ್ತೀನಿ. ಅದನ್ನೇ ಹೇಳಿದ್ದು, ಇಷ್ಟಿಷ್ಟು ನಮಗ್ ಗೊತ್ತಿಲ್ಲದೆ ಇರುವಂಥದ್ದು ಪ್ರಪಂಚದಲ್ಲಿದೆ. ಮಹರ್ಷಿಗಳು, ಋಷಿ ಮುನಿಗಳು ಅದನ್ನ ಕಂಡುಹಿಡ್ಕೊಂಡಿದ್ರು. ಅಂಥದ್ದನ್ನ ಯಾರೋ ಒಬ್ರು ಮೂಲಕ ನಮಗ್ ತಿಳಿಸುವಂತ ಕೆಲಸ ಮಾಡ್ತಾ ಇದಾರೆ. ಅದ್ರಲ್ಲಿ ದುಗ್ಗಪ್ಪ ಅವ್ರ ಜೊತೆ ಮಾತಾಡಿದಾಗ ಹೌದು, ಅವ್ರು ಹೇಳಿದ್ದ ಎಷ್ಟೋ ಮಾತುಗಳಲ್ಲಿ ನಿಜ ಇದೆ ಅಂತ ನನಗೂ ಅನ್ನಿಸ್ತು. ಡಿಸ್ಕಸ್ ಮಾಡಿದಾಗ ಅವರು ತಿಳಿಸಿದ್ರು ಪ್ರಾಕ್ಟಿಕಾಲಿಟಿ ಏನು, ರಿಯಾಲಿಟಿ ಏನು ಅನ್ನೋದನ್ನ. ಕೆಲವೊಂದು ಸಲ ಮಾಯಾ ಲೋಕದಲ್ಲಿ ನಾವು ಬದುಕ್ತಾ ಇರ್ತೀವಿ. ಮನೆಯಲ್ಲಿ ಇದೇ ದೇವರು ಅಂತ ಹೇಳ್ಕೊಟ್ಟು ಯಾವುದೋ ಒಂದು ಫೋಟೋ ಕೊಟ್ರೆ ಅದೇ ದೇವರು ಅಂತ ಪೂಜೆ ಮಾಡ್ಕೊಂಡ್ ಬಂದಿರ್ತೀವಿ. ನಮ್ಮ ಮಕ್ಳಿಗೂ ಅದನ್ನೇ ಹೇಳ್ಕೊಟ್ಟಿರ್ತೀವಿ. ಆದ್ರೆ ಅದಕ್ಕಿಂತ ಹಿಂದೆ ಇದ್ದವರು ಏನ್ ಹೇಳಿದ್ರು ಅದನ್ನ ಮರ್ತ್ಬಿಟ್ಟಿರ್ತೀವಿ. ಇವಾಗ ಯಾವಾಗ ಚಿಕ್ಕ ವಯಸ್ಸಿನಲ್ಲಿ ಏನ್ ಹೇಳಿರ್ತೀವಿ ಅದನ್ನೇ ನಂಬ್ಕೊಂಡು ನಾವು ಬದುಕ್ತಾ ಇರ್ತೀವಿ. ಅದು ಸತ್ಯನಾ ಸುಳ್ಳ ಪರೀಕ್ಷೆ ಮಾಡೋದಕ್ಕೆ ನಾವು ಹೋಗೋದೇ ಇಲ್ಲ. ಅದೇ ನಂಬಿಕೆ ಆಗಿದ್ರು ಕೂಡ ಒಂದು ಸಲ ಯಾವುದೇ ಸತ್ಯ ಆದ್ರೂ ಪರೀಕ್ಷಿಸಿ ನೋಡು ಅಂತ ಹೇಳ್ತಾರಲ್ಲ, ಆ ಥರ ಒಂದ್ಸಲ ಯೋಚನೆ ಮಾಡೋದಕ್ಕಾದ್ರೂ ಪ್ರಯತ್ನ ಮಾಡಿದ್ದಿದ್ರೆ ನಮ್ಮ ಜಗತ್ತು ಬೇರೆ ಕಂಡೀಷನ್ ಇರ್ತಾ ಇತ್ತೇನೋ. ಇನ್ನ ಈ ಥರದ್ದು ಎಷ್ಟೆಷ್ಟೋ ವಿಷಯಗಳನ್ನ ಡಿಸ್ಕಸ್ ಮಾಡ್ತಾ ಹೋಗಿದ್ದೀನಿ. ನಿಮ್ ಜೊತೆನೂ ಅವರ ಜೊತೆ ಒಂದು ಇಂಟ್ರಾಕ್ಷನ್ ಮಾಡಿಸೋ ಪ್ರಯತ್ನ ಮಾಡ್ತೀನಿ. ಜನಗಳು ಹೇಗೆ ಅಂದ್ರೆ ಒಂದು ವಿಷಯ ತಿಳಿಸೋದಕ್ಕೆ ಹೋದ್ರೆ ಅವ್ರು ಬೇಡದೇ ಇರೋ ವಿಷಯನೇ ತಿಳ್ಕೊಳ್ಳೋದಕ್ಕೆ ಪ್ರಶ್ನೆ ಮಾಡೋದು ಜಾಸ್ತಿ. ಅದಕ್ಕೋಸ್ಕರ ಕೆಲವಷ್ಟು ಜನರಿಗೆ ವಿಷಯಗಳನ್ನ ತಿಳಿಸೋದೇ ಬೇಡ, ಬಂದಾಗ ಸಮಯ ಬಂದಾಗ ಅರ್ಥ ಮಾಡ್ಕೊಳ್ಳಿ ಅಂತಾನೆ ವೇಟ್ ಮಾಡ್ತಾ ಇರ್ತಾರೆ. ಈಗ ನನಗೆ ಕೆಲವಷ್ಟು ವಿಷಯಗಳು ಅರ್ಥ ಆಗಿದೆ, ಆ ವಿಷಯಗಳನ್ನ ನಿಮಗೆ ತಿಳಿಸಿದ್ದೀನಿ. ಮತ್ತೆ ಮುಂದಿನ ದಿನಗಳಲ್ಲಿ ಅವ್ರ ಜೊತೆ ಡಿಸ್ಕಸ್ ಮಾಡ್ತೀನಿ ಅಂತ ಅನ್ಕೊಂಡಿದ್ದೀನಿ. ನೋಡೋಣ, ನಮ್ಮ ಪ್ರಯತ್ನ ಎಲ್ಲಿ ಮುಟ್ಬೇಕು ಅಂತ ಇರುತ್ತೆ, ಅವರ ವಿಷಯಗಳು ಯಾರಿಗೆ ರೀಚ್ ಆಗ್ಬೇಕು ಅಂತ ಇರುತ್ತೆ, ಅದು ಹಾಗೆ ಆಗುತ್ತೆ ಸಮಯ ಬಂದಾಗ. ಈಗ ಈ ವಿಷಯಗಳನ್ನ ಅರ್ಥ ಮಾಡ್ಕೊಳ್ಳಿ. ಸದ್ಯಕ್ಕೆ ಸ್ಪಿರಿಚುಯಾಲಿಟಿ ಪಾತಲ್ಲಿ ಹೋಗೋರು ಸ್ವಲ್ಪ ಜಾಸ್ತಿ ಆಗಲೇಬೇಕಾದಂಥ ಪರಿಸ್ಥಿತಿ. ಪ್ಲಸ್ ಪ್ರಕೃತಿನಲ್ಲಿ ಆಗ್ತಾ ಇರೋ ಬದಲಾವಣೆಗಳಿಗೆ ನಮ್ಮ ದೇಹನ ನಾವು ಸ್ಟೆಬಿಲೈಸ್ ಮಾಡ್ಕೋಬೇಕು, ಹ್ಯೂಮಿನಿಟಿ ರೈಸ್ ಮಾಡ್ಕೋಬೇಕು. ಇದಕ್ಕೆಲ್ಲ ನಮ್ಮಲ್ಲಿ ಬೇಕಾಗಿರೋದು ಮನಸ್ಥೈರ್ಯ, ಅದನ್ನ ಸ್ಟ್ರಾಂಗ್ ಮಾಡ್ಕೋಬೇಕು. ಈ ಡಿಸ್ಟ್ರಕ್ಟಿವ್ ಎನರ್ಜಿ ಏನಿದೆ, ನೆಗೆಟಿವ್ ಎನರ್ಜಿ ಏನಿದೆ, ಇದರಿಂದ ನಾವು ಆಚೆ ಬರೋದಕ್ಕೆ ಏನ್ ಮಾಡ್ಬೇಕು ಅನ್ನೋದ್ರ ಬಗ್ಗೆ ಮಾತ್ರ ಯೋಚನೆ ಮಾಡಿ. ಅದ್ರ ಬಗ್ಗೆನೂ ಕೂಡ ನಾನು ಮುಂದಿನ ದಿನದಲ್ಲಿ ಪ್ರೋಗ್ರಾಮ್ ಮಾಡಿ ವಿಷಯಗಳನ್ನ ತಿಳಿಸ್ತಾ ಹೋಗ್ತೀನಿ. ನಂಬೋರ್ ನಂಬಿ, ಬಿಡೋರ್ ಬಿಡಿ. ಎಲ್ಲಾರನ್ನೂ ನಂಬೇಬೇಕು ಅಂತ ನಾನು ಹೇಳೋದೇ ಇಲ್ಲ. ಅದೇ ಹೇಳದ್ನಲ್ಲ, ಎಲ್ಲಾರನ್ನೂ ನಂಬಿಸೋದು ನಮ್ಮ ಕೈಲಿ ಸಾಧ್ಯ ಇಲ್ಲ. ನಂಬೋರ್ ನಂಬಿ, ಬಿಡೋರ್ ಬಿಡಿ. ಬಟ್ ನಮ್ಮ ಕರ್ತವ್ಯ ನಾವು ಮಾಡ್ತಾ ಇರ್ತೀವಿ. ಇನ್ನು ಬೇರೆ ಬೇರೆ ವಿಷಯಗಳನ್ನ ನಾನು ತಿಳಿಸ್ಕೊಡ್ತಾ ಹೋಗ್ತೀನಿ. Thank you, good bye.